ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನಾವಿವತ್ತೊಂದು ಚಿಕ್ಕ ಸಂದೇಶವನ್ನು ನೋಡಿಕೊಳ್ಳೋಣ. ಲೂಕ 2ನೇ ಅಧ್ಯಾಯ 51ನೇ ವಚನವನ್ನು ನೋಡಿಕೊಳ್ಳೋಣ. ಬಳಿಕ ಆತನು ಅವರ ಜೊತೆಯಲ್ಲಿ ನಜರೇತಿಗೆ ಬಂದು ಅವರಿಗೆ ಅಧೀನನಾಗಿದ್ದನು. ಆತನ ತಾಯಿಯು ಈ ಸಂಗತಿಗಳನ್ನೆಲ್ಲ ತನ್ನ ಮನಸ್ಸಿನಲ್ಲಿಟ್ಟುಕೊಂಡಳು. ಯೇಸು ಜ್ಞಾನದಲ್ಲಿಯೂ ದೇಹದಲ್ಲಿಯೂ ವೃದ್ಧಿಯಾಗುತ್ತಾ ಬಂದನು. ಇದಲ್ಲದೆ ದೇವರ ಮತ್ತು ಮನುಷ್ಯರ ದಯೆಯು ಆತನ ಮೇಲೆ ಹೆಚ್ಚುತ್ತಾ ಬಂತು. ಪ್ರಿಯರೇ, ಇಲ್ಲಿ ಏನು ಹೇಳುತ್ತೆ ಮೊದಲನೇ ವಾಕ್ಯ? ಬಳಿಕ ಆತನು ಅವರ ಜೊತೆಯಲ್ಲಿ ನಜರೇತಿಗೆ ಬಂದು ಅವರಿಗೆ ಅಧೀನನಾಗಿದ್ದನು. ಪ್ರಿಯರೇ, ಇಲ್ಲಿ ಯೇಸು ಕ್ರಿಸ್ತನು ಚಿಕ್ಕ ಬಾಲಕನಿದ್ದಾಗ ಜಾತ್ರೆಗೆ ಹೋಗುವಾಗ, ಪ್ರತಿ ವರ್ಷವೂ ಜಾತ್ರೆಗೆ ಹೋಗುವಾಗ ಯೇಸುಸ್ವಾಮಿ ಕಳೆದು ಹೋಗುತ್ತಾರೆ ಪ್ರಿಯರೇ. ಆಗ ಯೇಸುಸ್ವಾಮಿ ಚಿಂತೆ ಇಲ್ಲದೆ, ಯಾವುದೇ ಒಂದು ಯೋಚಿಸದೆ, ಅಳದೆ ಏನು ಮಾಡ್ತಾರಂತೆ, ದೇವರ ಸನ್ನಿಧಾನಕ್ಕೆ ಹೋಗಿ ದೇವಾಲಯ 46 ನಿಮಿಷ ದೇವಾಲಯವನ್ನು ಕಂಡು ಆತನು ಬೋಧಕರ ನಡುವೆ ಕುಳಿತುಕೊಂಡು ಅವರ ಉಪದೇಶವನ್ನು ಕೇಳುತ್ತಾ ಪ್ರಶ್ನೆ ಮಾಡುತ್ತಾ ಇದ್ದನು ಪ್ರಿಯರೇ. ಒಂದು ದೇವರ ವಾಕ್ಯವನ್ನು ಅನೇಕ ಬೋಧಕರು ಹೇಳುವಾಗ ಅದಕ್ಕೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಆಗಲೇ ಅಂಥ ಒಂದು ವಯಸ್ಸಿನಲ್ಲಿ ಯೇಸು ಸ್ವಾಮಿಗೆ ಒಂದು ಜ್ಞಾನ ಇತ್ತು ಪ್ರಿಯರೇ. ದೇವರ ವಾಕ್ಯದಲ್ಲಿ ಯಾವುದೇ ಒಂದು ಚಿಂತಿಸದೆ ದೇವಾಲಯ ಬಳಿದಲ್ಲಿ ಹೋಗಿ ಕುಳಿತುಕೊಂಡು ದೇವರ ವಾಕ್ಯವನ್ನು ಕೇಳುತ್ತಾ ಅದಕ್ಕೆ ಅವರಿಗೆ ಸರಿಯಾದ ಉತ್ತರವನ್ನು, ಪ್ರಶ್ನೆಗಳನ್ನು ಕೇಳುತ್ತಿದ್ದಾನೆ ಪ್ರಿಯರೇ. ಮತ್ತು ಆಮೇಲೆ ಬಳಿಕ ಆತನು ಅವರ ಜೊತೆಯಲ್ಲಿ ನಜರೇತಿಗೆ ಬಂದು ಅವರಿಗೆ ಅಧೀನನಾಗಿದ್ದನು ಪ್ರಿಯರೇ. ಇಲ್ಲಿ ಯೇಸು ಸ್ವಾಮಿ ಯಾವ ರೀತಿ ತಂದೆ ತಾಯಿಗಳಿಗೆ ಅಧೀನರಾಗಿದ್ದರು ಪ್ರಿಯರೇ. ಆತನು ಯಾವುದೇ ಒಂದು ತಪ್ಪು, ಒಂದು ಕೆಟ್ಟ ಕೆಲಸ ಮಾಡದಂತೆ ಯಾವಾಗಲೂ ಚಿಕ್ಕ ವಯಸ್ಸಿನಿಂದಲೇ ತುಂಬ ದೇವರ ಜ್ಞಾನದಲ್ಲಿ, ದೇವರ ಬಲದಲ್ಲಿ, ದೇವರಲ್ಲಿಯೇ ಬೆಳೆದುಕೊಂಡು ಯೇಸು ಸ್ವಾಮಿ ಬೆಳೆದರು. ಅನೇಕ ಒಂದು ಬೋಧಕರಿಗೆ, ಸದ್ದುಕಾಯರಿಗೆ, ಯಾಜಕರಿಗೆ ಅಂಥ ದೊಡ್ಡ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಅಂಥ ಒಂದು ದೇವರಲ್ಲಿ ಜ್ಞಾನವನ್ನು ಹೊಂದಿದ್ದರು. ಅವರಿಗೆ ಅಧೀನನಾಗಿ ನಡೆದುಕೊಡ್ತಾ ಇದ್ದರು ಮತ್ತು ದೇವರ ಆಶೀರ್ವಾದವು ಕೂಡ ಯಾವಾಗಲೂ ಆತನೊಂದಿಗೆ ಇತ್ತು ಪ್ರಿಯರೇ. ಇದರಿಂದ ಗೊತ್ತಾಗುತ್ತೆ, ದೇವರ ವಾಕ್ಯವನ್ನು ನಾವು ಯಾವಾಗಲೂ ಕಲಿಯುವಾಗ, ದೇವರಲ್ಲಿ ಇರುವಾಗ ನಮಗೆ ಯಾವುದೇ ಒಂದು ತೊಂದರೆ ಆಗಲಿ, ಒಂದು ಕೆಟ್ಟದಾಗಲಿ, ಒಂದು ಬೇಜಾರಾಗುವಂಥ ಪರಿಸ್ಥಿತಿ ಆಗಲಿ ಇರುವುದಿಲ್ಲ. ಯಾವಾಗಲೂ ನಮ್ಮ ಜೊತೆ ದೇವರಿರುತ್ತಾರೆ. ದೇವರ ಒಂದು ನಮಗೆ ಆಶೀರ್ವಾದ ದಯೆ ಇರುತ್ತಾರೆ. ಯಾಕಂದರೆ ನಾವು ಮೊದಲು ದೇವರ ವಾಕ್ಯಕ್ಕೆ ಮೂಲ ಕೊಡಬೇಕು, ದೇವರ ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ನಾವು ದೇವರಲ್ಲಿದ್ದಾಗ ನಮಗೆ ಯಾವುದೇ ಒಂದು ಕೊರತೆ ಬರೋದಿಲ್ಲ. ನಾವು ದೇವರ ವಾಕ್ಯದಲ್ಲಿ ಅಧೀನರಾಗಿ ದೇವರಲ್ಲಿ ಬೆಳೆಯುತ್ತಿರಬೇಕು. ನಾವು ಧೈರ್ಯದಿಂದ ನಾವು ದೇವರಲ್ಲಿ ಬೆಳೆಯೋಣ, ದೇವರಲ್ಲಿ ಇರೋಣ ಪ್ರಿಯರೇ. ಆಗ ನಮಗೆ ಆಶೀರ್ವಾದ, ದಯೆ ಯಾವಾಗಲೂ ಇರುತ್ತೆ ಪ್ರಿಯರೇ. ನಾವು ದೇವರ ವಾಕ್ಯವನ್ನು ದಿನ ಓದುತ್ತಾ ಆತನಿಗಾಗಿ ಜೀವಿಸೋಣ. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು.